ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Divya jayanand. ನಾನು ಇವತ್ತು ಕೋಟೇಶ್ವರದ ಕೋಟಿಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೀತಿರೋ ಮಹಾಶಿವ ಗಂಗಾರತಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ಅಂತ ಬಂದಿದ್ದೀನಿ. ಈ ಕೋಟೇಶ್ವರದ ಕೋಟಿಲಿಂಗೇಶ್ವರ ದೇವಸ್ಥಾನದ ಈ ಕೆರೆಯಲ್ಲಿ ಪ್ರಪ್ರಥಮ ಬಾರಿಯಾಗಿ ಈ ಸಲ ಮಹಾಶಿವ ಗಂಗಾರತಿ ನಡೀತಾ ಇದೆ. ಅದು ಕೂಡ ನಮ್ಮ ಜಯಾನಂದ್ ಕಾರ್ಕಿಯವರು ಕೂಡ ಈ ಒಂದು ಟೀಮ್ನಲ್ಲಿದ್ದಾರೆ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ ನಮಗೆ. ದೇವಾನು ದೇವತೆಗಳ ಸಾಲಿನಲ್ಲಿ ಆದಿ ದೇವನೆಂದು ಹಾಗೆ ಮಹಾದೇವನೆಂದು ಕರೆಯಲ್ಪಡುವ ಪರಮಾತ್ಮನೆಂದರೆ ಶಿವ. ಮುಕ್ಕೋಟಿ ದೇವ ದೇವತೆಗಳಿಗೆ ಒಡೆಯನಾಗಿ ಗಣಸಂದೋಹಕ್ಕೆ ಗುರಿಕಾರನಾಗಿ ಕಂಗೊಳಿಸುವ ಈಶ್ವರ ತನ್ನ ಹೆಸರಿನಲ್ಲೇ ಮಂಗಳಕರ ಎಂಬ ಅಭಿಧಾನ ಹೊತ್ತಿದ್ದಾನೆ. ಈತ ಶಿವನೂ ಹೌದು, ರುದ್ರನೂ ಹೌದು, ಆದಿಯೂ ಹೌದು, ಹಾಗೆ ನಮ್ಮ ಅಂತ್ಯವೂ ಹೌದು. ಸರಳ ಹಾಗೂ ಶಕ್ತಿಯುತವಾದ ದೇವನೆಂದರೆ ಶಿವ. ಲಯಕರ್ತನಾದ ಶಿವನಿಗೆ ಪೂಜೆ ಸಲ್ಲಿಸುವುದು ಅತ್ಯಂತ ಸರಳ. ಯಾರು ಭಕ್ತಿ ಭಾವದಿಂದ ತನ್ನನ್ನು ಆರಾಧಿಸುವರೋ ಅವರಿಗೆ ಜೀವನದಲ್ಲಿ ಸಕಲವನ್ನು ಕರುಣಿಸುತ್ತಾನೆ. ಯಾರು ನಿರ್ಮಲ ಭಕ್ತಿಯಿಂದ ಶಿವನನ್ನು ಜಪಿಸುತ್ತಾ ಬಿಲ್ವ ಪತ್ರೆಯನ್ನು ಅರ್ಪಿಸುತ್ತಾರೋ ಅವರು ಜೀವನದಲ್ಲಿ ಪುಣ್ಯವನ್ನು ಪಡೆದುಕೊಳ್ಳುತ್ತಾರೆ. ಯದ್ಭಾವಂ ತದ್ಭವತಿ. ಅವರವರ ಭಾವನೆ ಮನೋಭಿಲಾಷೆಗೆ ತಕ್ಕಂತೆ ದೇವರು ಒಲಿಯುವನು. ಲಿಂಗ ಅಂದರೆ ಲೀನಂ ಅರ್ಥಂ ಗಮಯತಿ ಇತಿ ಲಿಂಗಂ ಎಂಬ ಲಿಂಗ ಶಬ್ದೋತ್ಪತ್ತಿಗೆ ಅನುಗುಣವಾಗಿ ಚರಾಚರ ವಸ್ತುವಿನಲ್ಲಿ ನಿಗೂಢವಾದ ತತ್ವವನ್ನು ತಿಳಿಸುವುದೇ ಶಿವಲಿಂಗ ಶಬ್ದದ ಅರ್ಥವಾಗಿದೆ. ಪೌರಾಣಿಕ ಹಿನ್ನೆಲೆಯನ್ನು ಅರ್ಥೈಸುವುದಾದರೆ ಸ್ಕಂದ, ಶಿವರಹಸ್ಯ, ಮಾರ್ಕಾಂಡೇಯ ಪುರಾಣ ಹಲವು ನಾಮಾವಳಿಗಳನ್ನು ಪರಿಶೀಲಿಸಿದಾಗ ನಾಣ್ಯ ವ್ಯಾಖ್ಯಾನ ಸಿಗುತ್ತದೆ. ವ್ಯಾಖ್ಯಾನ ಏನಿದ್ದರೂ ಅವರವರ ಭಕ್ತಿಗೆ, ಅವರವರ ಭಾವಕ್ಕೆ ಶಿವ ಒಲಿದಿದ್ದಾನೆ ಮತ್ತು ಒಲಿಯುತ್ತಾನೆ. ಈ ನಂಬಿಕೆಯೇ ಹಿಂದೂ ಧಾರ್ಮಿಕ ವ್ಯವಸ್ಥೆ. ಶಿವನ ಆರಾಧನೆಗೆ ಶಿವರಾತ್ರಿ ಸೂಕ್ತ ಕಾಲ. ವರ್ಷ ಪೂರ್ತಿ ಆರಾಧನೆ ಮಾಡದಿದ್ದರೂ ಶಿವರಾತ್ರಿಯಂದು ಆರಾಧನೆ ಮಾಡಿದರೆ ಸಾಕು, ಫಲ ಸಿಗುತ್ತದೆ ಎಂಬುದು ಎಲ್ಲರ ಮಾತು. ಹಿಂದೂ ದೇವರದ್ದು ತಾಯಿ ಹೃದಯ. ಕನಿಷ್ಠ ಎಂಬ ಪದ್ಧತಿಯನ್ನು ಹಾಕಿಕೊಟ್ಟ ದೇವರು ಈ ಕನಿಷ್ಠ ವ್ಯವಸ್ಥೆಯಿಂದಾಗಿಯೇ ನಾವು ಕೆಲವೊಮ್ಮೆ ದೇವರಿಂದ ವಿಮುಖರಾಗುತ್ತೇವೆ. ಮಾಘಮಾಸ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಿಸಲಾಗುವ ಶಿವರಾತ್ರಿ ಶಿವಭಕ್ತರ ಪಾಲಿಗೆ ಮಂಗಳಕರವಾದ ರಾತ್ರಿ. ಹಗಲು ಉಪವಾಸವಿದ್ದು ರಾತ್ರಿ ವೇಳೆ ಜಾಗರಣೆ ಮಾಡಿ ಶಿವ ಧ್ಯಾನ ಮಾಡಿ ಶಿವನ ಕೃಪೆಗೆ ಪಾತ್ರರಾಗುವ ಶುಭ ದಿನ. ಈ ದಿನ ಶಿವನನ್ನು ಭಕ್ತಿಯಿಂದ ಪೂಜಿಸಿದರೆ ತಾವು ಮಾಡಿದ ಪಾಪಗಳೆಲ್ಲವೂ ಪರಿಹಾರವಾಗಿ ಮೋಕ್ಷ ಪ್ರಾಪ್ತವಾಗುತ್ತದೆ ಎಂಬುದು ಭಕ್ತರ ಬಲವಾದ ನಂಬಿಕೆ. ನಿರ್ಮಲ ರೂಪದಿಂದ ಶೋಭಿಸುವ ಈಶ್ವರ ಲಿಂಗವು ಬ್ರಹ್ಮ, ವಿಷ್ಣು ಮೊದಲಾದ ದೇವಾದಿ ದೇವತೆಗಳಿಂದ ಪೂಜಿಸಲ್ಪಟ್ಟಿದೆ. ಈ ಜಗತ್ತಿನಲ್ಲಿ ಜನನಕ್ಕೆ ಬಂದ ಸಕಲರಿಗೂ ದುಃಖವೂ ಸಹಜ. ಅಂತಹ ಜನ್ಮದಾತ ದುಃಖಗಳನ್ನೆಲ್ಲ ನಾಶ ಮಾಡುವ ಸದಾಶಿವ ಲಿಂಗಕ್ಕೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಸದಾ ನಮಿಸುತ್ತಾರೆ. ಕರಾವಳಿಗೂ ಶಿವಾಲಯಗಳಿಗೂ ಅವಿನಾಭಾವ ಸಂಬಂಧ. ಕರಾವಳಿಯ ಯಾವುದೇ ಊರಿಗೆ ಹೋದರೂ ಅಲ್ಲೊಂದು ಶಿವಾಲಯ ಇದ್ದೇ ಇರುತ್ತದೆ. ಕರಾವಳಿ ಜನರಿಗೂ ಶಿವಾಲಯಗಳಿಗೂ ವಿಶೇಷ ಬೆಸುಗೆ. ಶ್ರೀ ಮಂಜುನಾಥ, ತ್ರಿಶೂಲೇಶ್ವರ, ಉಮಾಮಹೇಶ್ವರ, ನಂದನೇಶ್ವರ, ಮಹಾಲಿಂಗೇಶ್ವರ, ಶಬರೇಶ್ವರ, ವರದೇಶ್ವರ, ಸದಾಶಿವ, ಪಂಚಲಿಂಗೇಶ್ವರ, ಆದಿನಾಥೇಶ್ವರ, ಚಂದ್ರಮೌಳೀಶ್ವರ, ಸೋಮನಾಥೇಶ್ವರ, ಶಿವ, ವಿಶ್ವನಾಥ, ಮಹಾದೇವ, ಕುಂದೇಶ್ವರ, ಸೇನೇಶ್ವರ, ಕೋಟಿನಾಥ, ಅರ್ಧನಾರೀಶ್ವರ, ಕಿರಿಮಂಜೇಶ್ವರ, ತುಳುವೇಶ್ವರ, ಮೃತ್ಯುಂಜಯ, ಕಾಂತೇಶ್ವರ, ಮಹಾದೇವ, ಕಾರಿಂತೇಶ್ವರ, ಭಯಂಕೇಶ್ವರ, ಮಹಾಬಲೇಶ್ವರ, ನಗರಿ ಮೊಗರೇಶ್ವರ ಹೀಗೆ ಹಲವು ಹೆಸರಿನಲ್ಲಿ ಈಶ್ವರನನ್ನು ಆರಾಧಿಸಿಕೊಂಡು ಕರಾವಳಿಯ ಜನರು ಬಂದಿರುತ್ತಾರೆ. ಶಿವನ ಮಹತ್ವವೇ ಅದು. ವೇದಗಳೆಂಬ ಪವಿತ್ರ ಗ್ರಂಥಗಳಲ್ಲಿಯೂ ಶಿವನಿಗೆ ನಮಸ್ಕಾರದ ಒಂದು ಅಧ್ಯಾಯವೇ ಬರೆಯಲ್ಪಟ್ಟಿದೆ. ಅದರರ್ಥ ಶಿವನೆಂಬವನಿಗೆ ಸಾಟಿಯೇ ಇಲ್ಲ. ಸರ್ವಂ ಶಿವಮಯಂ ಎಂಬುದು ಎಲ್ಲ ಮಹನೀಯರು ಹೇಳುವ ಮಾತು. ಎಲ್ಲೆಲ್ಲೂ ಶಿವನಿದ್ದಾನೆ ಎಂದರೆ ಎಲ್ಲವೂ ಶಿವನೇ ಎಂದು ಅರ್ಥ. ನಮಃ ಶಿವಾಯ ಎಂಬುದು ಪಂಚಾಕ್ಷರಿ ಎಂದು ಪ್ರಸಿದ್ಧವಾದ ಮಂತ್ರ. ರುದ್ರಾಧ್ಯಾಯದಲ್ಲಿ ಇರುವುದರಿಂದ ಇದು ವೇದೋಕ್ತ ಮಂತ್ರವೆಂಬುದು ಸ್ಪಷ್ಟವಾಗಿದೆ. ಯಾವುದೇ ಕಲ್ಮಶವಿಲ್ಲದಿದ್ದರಿಂದ ಹಾಗೂ ಸರ್ವಜ್ಞ ಇತ್ಯಾದಿ ಶೋಧನಾ ಗುಣಗಳಿಂದ ಕೂಡಿದವನಾಗಿದ್ದರಿಂದ ಪರಮೇಶ್ವರನು ಸ್ವಯಂ ಮಂಗಲ ರೂಪನಾಗಿ ಇತರರಿಗೆ ಮಂಗಲವನ್ನು ಉಂಟು ಮಾಡುತ್ತಾನೆ. ಕರಾವಳಿ ಭಾಗಗಳಲ್ಲಿ ಪೌರಾಣಿಕ ಹಿನ್ನೆಲೆಯುಳ್ಳ ಚಾರಿತ್ರಿಕ ಪ್ರಸಿದ್ಧವಾದ ಪವಿತ್ರ ಶಿವಕ್ಷೇತ್ರಗಳಿವೆ. ಇವುಗಳಲ್ಲಿ ಬಹುತೇಕ ಶಿವ ಸಾನ್ನಿಧ್ಯಗಳಿವೆ. ಪುರಾಣ ಘಟನೆಗಳ ಆಧಾರ ಸಂಬಂಧಗಳಿವೆ. ಪ್ರತಿಯೊಂದು ದೇಗುಲ ನಿರ್ಮಾಣಕ್ಕೂ ಅದರದೇ ಆದ ಹಿನ್ನೆಲೆ ಇದೆ. ಇಂತಹ ಒಂದು ಪುರಾಣ ಪ್ರಸಿದ್ಧ, ಪುರಾಣ ಐತಿಹಾಸಿಕವಾಗಿ ಗುರುತಿಸಲ್ಪಟ್ಟ ಕ್ಷೇತ್ರವೇ ಕೋಟೇಶ್ವರದ ಶ್ರೀ ಕೋಟಿಲಿಂಗೇಶ್ವರ ದೇವಸ್ಥಾನ. ಇವತ್ತು ನಾವು ಈ ಕೋಟೇಶ್ವರ ಶ್ರೀ ಕೋಟಿಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರಥಮ ಬಾರಿಗೆ ನಡೆಯುವಂಥ ಮಹಾಶಿವ ಗಂಗಾರತಿಯಲ್ಲಿ ಪಾಲ್ಗೊಳ್ಳುತ್ತಿದ್ದೇವೆ. ಎಷ್ಟು ಪುಣ್ಯ ಮಾಡಿದ್ದೇವೆ ಅಂತ ಅನಿಸುತ್ತೆ ಅಲ್ವಾ? ಮನುಷ್ಯ ಜನ್ಮ ಅನ್ನೋದು ಒಂದು ಸಾಧಾರಣ ಜನ್ಮವಲ್ಲ. ಎಷ್ಟೋ ಜನ್ಮಗಳನ್ನು ದಾಟಿ ನಾವು ಮನುಷ್ಯ ಜನ್ಮವನ್ನು ಪಡ್ಕೊಂಡಿರ್ತೀವಿ.
ಅಂತಹ ಈ ಜನ್ಮದಲ್ಲಿ ನಾವು ಮಾಡಿದ ಪಾಪಗಳನ್ನೆಲ್ಲ ನಾವು ಪರಿಹಾರ ಮಾಡಿಕೊಳ್ಳೋಕ್ಕೋಸ್ಕರ ಅಂತಾನೆ ಕಾಶಿಯ ವಿಶ್ವೇಶ್ವರನ ದರ್ಶನಕ್ಕೆ ಅಂತ ಹೋಗ್ತೇವೆ. ಅಲ್ಲಿ ನಡೆಯುತ್ತಿರುವ ಗಂಗಾರತಿಯು ನ ಇವಾಗ ಕೋಟೇಶ್ವರ ಶ್ರೀ ಕೋಟಿಲಿಂಗ ದೇವಸ್ಥಾನದಲ್ಲಿ ನಡೀತಾ ಇದೆ ಅನ್ನೋದೇ ತುಂಬ ಖುಷಿಯಾದ ವಿಷಯ. ಕೋಟೇಶ್ವರ ಶ್ರೀ ಕೋಟಿಲಿಂಗೇಶ್ವರ ದೇವಳ ಪುರಾಣ ಕಾಲದಿಂದಲೂ ಸಪ್ತ ಕ್ಷೇತ್ರಗಳಲ್ಲೊಂದು ಎಂಬ ಕೀರ್ತಿಯನ್ನು ಪಡೆದಿದೆ. ಈ ಪುರವನ್ನು ಧ್ವಜಪುರ ಎಂದು ಹೆಸರಿನಿಂದಲೂ ಕರೆಯುತ್ತಿದ್ದರು. ಏಳು ಪ್ರದಕ್ಷಿಣೆ ಇರುವ ಪ್ರಾಚೀನ ದೇವಾಲಯಗಳಲ್ಲಿ ಇದು ಒಂದು. ಅತ್ಯಂತ ಸುಂದರವಾದ ನಾಲ್ಕೂವರೆ ಎಕರೆ ವಿಸ್ತೀರ್ಣ ಹೊಂದಿರುವ ಕೋಟಿ ತೀರ್ಥ ಪುಷ್ಕರಣಿಯು ಕರಾವಳಿಯಲ್ಲಿಯೇ ಅತಿ ದೊಡ್ಡ ಪುಷ್ಕರಣಿ ಎಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಪುರಾಣ ಕಾಲದಲ್ಲಿ ಧ್ವಜಪುರ ಎಂದು, ವರ್ತಮಾನದಲ್ಲಿ ಕೋಟೇಶ್ವರ ಎಂದು ಪ್ರಸಿದ್ಧವಾಗಿದೆ ಈ ಊರು. ಒಂದು ಕಾಲದಲ್ಲಿ ಕೋಟೇಶ್ವರದ ಪರಿಸರವು ಬಹಳ ಬರಗಾಲದಿಂದ ನಲುಗಿ ಹೋಗಿತ್ತು. ಆಗ ವಿಭಾಂಡ ಋಷಿ ಮುನಿ ಮುಂದಾಳತ್ವದಲ್ಲಿ ಒಂದು ಕೋಟಿ ಮುನಿಗಳು ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಳ್ಳುತ್ತಾರೆ. ಶಿವನು ಪ್ರತ್ಯಕ್ಷನಾಗಿ ಕೋಟಿ ಲಿಂಗಗಳ ರೂಪದಲ್ಲಿ ನೆಲೆ ನಿಂತು ಬರಗಾಲ ದೂರ ಮಾಡಿ ಜನರನ್ನು ರಕ್ಷಿಸುತ್ತಾನೆ. ನಂತರ ಶಿವನು ಕೋಟಿಲಿಂಗದಲ್ಲಿ ಐಕ್ಯನಾಗಿದ್ದರಿಂದ ಈ ಕ್ಷೇತ್ರಕ್ಕೆ ಕೋಟಿಲಿಂಗೇಶ್ವರ ಎಂದು ಹೆಸರು ಬಂತು. ನಂತರದ ದಿನಗಳಲ್ಲಿ ಇದು ಕೋಟೇಶ್ವರವಾಗಿ ಬದಲಾಯಿತು. ದೇವಸ್ಥಾನದ ಉತ್ತರ ಭಾಗದಲ್ಲಿ ಈ ಪುಷ್ಕರಣಿಯು ಕಾಣಸಿಗುತ್ತದೆ. ಈ ಪುಷ್ಕರಣಿಯ ನಾಲ್ಕು ಬದಿಗಳಲ್ಲಿ ನಾಗಶಿಲಾ ಹೊಂದಿರುವ ದೊಡ್ಡ ಮತ್ತು ಹಳೆಯ ಅಶ್ವತ್ಥ ಮರಗಳನ್ನು ನಾವು ಕಾಣಬಹುದು. ಆದರೆ ಈಗ ಕೇವಲ ಒಂದು ಅಥವಾ ಎರಡು ಮಾತ್ರ ಕಾಣಸಿಗುತ್ತದೆ. ಇಲ್ಲಿ ಮುಖ್ಯವಾಗಿ ಪಾದಚಾರಿಗಳು, ಆಮೆ, ಮೊಸಳೆ, ಮೀನು ಇತ್ಯಾದಿಗಳ ಸುಂದರವಾದ ಕೆತ್ತನೆಗಳಿವೆ. ಪ್ರತಿದಿನ ಈ ತೊಟ್ಟಿಯ ನೀರನ್ನು ಮುಖ್ಯ ದೇವತೆಯ ಅಭಿಷೇಕಕ್ಕಾಗಿ ತೆಗೆದುಕೊಳ್ಳಲಾಗುತ್ತದೆ. ನವವಿವಾಹಿತರು ಕಾರ್ ಹಬ್ಬದ ದಿನದಂದು ಈ ಸರೋವರವನ್ನು ಸುತ್ತಬೇಕು. ಅಂದರೆ ಕೊಡಿ ಹಬ್ಬ ಎಂದು ಕುಂದಾಪುರ ಕನ್ನಡದಲ್ಲಿ ಅದನ್ನು ಹೇಳಲಾಗುತ್ತದೆ. ಬನ್ನಿ, ಈ ಮಹಾಶಿವ ಗಂಗಾರತಿಯನ್ನು ನಮ್ಮ ಕಣ್ಣಾರೆ ನೋಡಿ ಕಣ್ತುಂಬಿಸಿಕೊಳ್ಳೋಣ.
मन पावन हो गंगा में डूबे नहाए, मन रावण जो लहरों में तूने बहाए। जो चला गया वो लौट के फिर ना आए, तेरा कर्म ही है जो संग तेरे ही जाए। मन पावन हो गंगा में डूबे नहाए, मन रावण जो लहरों में तूने बहाए। हर हर गंगे हर हर गंगे हर हर गंगे गंगे हर हर गंगे हर हर गंगे हर हर गंगे जो पास तेरे वही तेरा, बाकी सब मोह का फेरा। तू क्यों समझ ना पाया, तन मिट्टी है मन माया। भगवा चोला तन पे जो तू ओढ़े, हर चोला तो जाएगा पीछे छोड़े। मन पावन हो गंगा में डूबे नहाए, मन रावण जो लहरों में तूने बहाए। हर हर गंगे हर हर गंगे हर हर गंगे गंगे, हर हर गंगे हर हर गंगे हर हर गंगे गंगे, हर हर गंगे हर हर गंगे हर हर गंगे गंगे, हर हर गंगे हर हर गंगे हर हर गंगे गंगे, हर हर गंगे हर हर गंगे हर हर गंगे गंगे, हर हर गंगे हर हर गंगे। मन पावन हो गंगा में डूबे नहाए, मन रावण जो लहरों में तूने बहाए। जो चला गया वो लौट के फिर ना आए, तेरा कर्म ही है जो संग तेरे ही जाए। मन पावन हो गंगा में डूबे नहाए, मन रावण जो लहरों में तूने बहाए। हर हर गंगे हर हर गंगे हर हर गंगे गंगे, हर हर गंगे हर हर गंगे हर हर गंगे गंगे, हर हर गंगे हर हर गंगे हर हर गंगे गंगे, हर हर गंगे हर हर गंगे हर हर गंगे गंगे। जो पास तेरे वही तेरा, बाकी सब मोह का फेरा। तू क्यों समझ ना पाया, तन मिट्टी। मन पावन हो गंगा में डूबे नहाए, मन रावण जो लहरों में तूने बहाए। जो चला गया वो लौट के फिर ना आए, तेरा कर्म ही है जो संग तेरे ही जाए। मन पावन हो गंगा में डूबे नहाए, मन रावण जो लहरों में तूने बहाए। हर हर गंगे हर हर गंगे हर हर गंगे गंगे।
देवराजसेव्यमान पावनाङ्घ्रिपङ्कजं ज्ञानयज्ञसूत्रमिन्दुशेखरं कृपाकरं नारदादियोगिवृन्दवन्दितं दिगम्बरं काशिकापुराधिनाथ कालभैरवं भजे।
ಕೋಟಿಲಿಂಗೇಶ್ವರ ದೇವಸ್ಥಾನ, ಕೋಟಿ ತೀರ್ಥ. ಕೋಟಿ ತೀರ್ಥ ಅಂದ್ರೆ ಬಹಳ ಪುರಾತನ, ಯಾವ ಕಾಲದಿಂದ ನಡೆದದ್ದು. ನಾಲ್ಕೂವರೆ ಎಕರೆ ನೀರಿರುವ ಅತಿ ದೊಡ್ಡ ಒಂದು ಸರೋವರ. ಇದರ ಮಧ್ಯದಲ್ಲಿ ನಾವು ಸುಮಾರು ಒಂದು ಹತ್ತು ವರ್ಷದ ಕೆಳಗೆ ಕೆರೆಯನ್ನು ಸಂಪೂರ್ಣವಾಗಿ ಒಂದು ರಿನೋವೇಷನ್ ಮಾಡಿದ್ದೇವೆ, ಕೆಸರು ತೆಗೆದೇವೆ, ವಾಪಸ್ ಕಟ್ಟಿದ್ದೇವೆ ಮೊದಲಿನ ಹಾಗೆ. ಅದ ನಂತರ ಈ ತರ ಪೂಜೆ ಕೆರೆಗೆ ಸಿಕ್ಲಿಲ್ಲ. ಆ ಏನೋ ಅದು ದೇವರಿಗೆ ಇಚ್ಛೆ ಆಗಿ ಈ ಸಾರಿ ಒಂದು ಗಂಗಾ ಪೂಜೆ, ಆ ಮಹಾಶಿವ ಗಂಗಾ ಆರತಿ ಅಂತೇಳಿ ಮಾಡಿ ಶ್ರೀ ಶೃಂಗೇರಿ ಜಗದ್ಗುರುಗಳ ಹತ್ರ ಕೇಳಿಕೊಂಡಾಗ ಅವರು ನಮಗೆ ಮಾಡಿಕೊಡ್ಲಿಕ್ಕೆ ಒಪ್ಕೊಂಡು, ಮತ್ತೆ ಅವರ ಸಂಪೂರ್ಣ ಸಹಕಾರದೊಂದಿಗೆ, ಅಲ್ಲಿನ ಸಹಕರಣೆಗಳೊಂದಿಗೆ, ಇಲ್ಲಿ ಊರಿನ ಜನರ ಸಹಕಾರದೊಂದಿಗೆ, ಹಾಗೆ ಎಲ್ಲರ ಭಗವದ್ ಭಕ್ತರ ಆಸೆಯಂತೆ ತುಂಬಾ ಒಳ್ಳೆಯ ರೀತಿಯ ಒಂದು ಆ ಗಂಗಾರತಿ, ಮಹಾಶಿವ ಗಂಗಾರತಿ ನೆರವೇರಿದೆ. ಇದು ಎಲ್ರಿಗೂ ಒಂದು ಬಹಳ ಸಂತೋಷ ವಿಷಯ. ಈ ಕಡೆ ಜನರು ಈ ಆರತಿಯನ್ನು ಯಾರು ನೋಡಿರ್ಲಿಲ್ಲ. ಈ ವ್ಯವಸ್ಥೆಯನ್ನ ಶ್ರೀ ಶ್ರೀರಾಮ ಭಜನಾ ಮಂದಿರ ಕೋಟೇಶ್ವರ ಅವರು ನೆರವೇರಿಸ್ತಾರೆ. ಅವರೀಗ ಐದು ವರ್ಷದಿಂದ ವರ್ಷಕ್ಕೊಂದು, ಕಳೆದ ಸಾರಿ ಶ್ರೀನಿವಾಸ ಕಲ್ಯಾಣ, ಸೊ ಅದರಿಂದ ಮತ್ತೆ ಆ ಶ್ರೀನಿವಾಸ ಕಲ್ಯಾಣ, ಹೀಗೆ ಬೇರೆ ಬೇರೆ ಆ, ಇದನ್ನು ಮಾಡಿಕೊಂಡು ಬಂದಿದ್ದಾರೆ ಇಲ್ಲಿವರೆಗೆ. ಈ ವರ್ಷ ಅವರ ಒಂದು ಕಾರ್ಯಕ್ರಮದಂತೆ ಆ ಟೀಮ್ನವರು ಈ ಒಂದು ಆ, ಕೆರೆಯಲ್ಲಿ ಮಹಾಶಿವ ಗಂಗಾ ಆರತಿ ಅನ್ನುವ ಒಂದು ವಿಶೇಷ ಕಾರ್ಯಕ್ರಮವನ್ನ ನಡೆಸಿಕೊಟ್ರು. ಇದು ಬಹಳ ಅದು ವಿಜೃಂಭಣೆ ನಡೀತು ಮತ್ತು ತುಂಬಾ ಸಕ್ಸಸ್ಫುಲ್ ಕಾರ್ಯಕ್ರಮ. ಅದೆಷ್ಟೋ ಜನ, ಸಾವಿರ ಗಟ್ಟಲೆ ಜನ ಆರತಿ ಮಾಡಿದ್ರು. ಬಹಳ ಸಂತೋಷ ವಿಷಯ. ಎಷ್ಟೋ ಜನ ಭಜನೆ ಮಾಡಿದ್ರು. ಈಗ ಪುನಃ ಜ ಕೆರೆ ಮತ್ತೆ ಮೈಸೂರಿನ ಆಚಾರ್ಯ ರಾಮಚಂದ್ರ ಆಚಾರ್ಯ ಅವರ ಭಜನೆ ನಡೀತಾ ಇದೆ. ಇನ್ನು ಇಂಥ ಕಾರ್ಯಕ್ರಮ ಮತ್ತೆ ಕೋಟೇಶ್ವರದಲ್ಲಿ ಆಗ್ಲಿ ಮುಂದೆ ಅಂತ ಹೇಳಿ ನಾವೆಲ್ಲ ಆಶಿಸಿಕೊಳ್ಳುವ. ಎಲ್ಲರೂ ಸಹಾಯ ಮಾಡಿದ್ರೆ ಕುಂದಾಪುರದ ಎಲ್ಲ ಇವರು, ಕುಂದಾಪುರ ಬೇರೆ ಬೇರೆ ದೇವಸ್ಥಾನದವರು, ಎಸ್ಪೆಷಲಿ ಕುಂದಾಪುರ ತಾಲೂಕಿನ ನೀವೆಲ್ಲ ಬಂದು ಇದರೊಟ್ಟಿಗೆ ಸಹಕಾರ ನೀಡಿದ್ದೀರಿ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ.
ದೂರದಿಂದ ದೂರನೆ ಸುರನನ್ನು ನೋಡಿ ಭರದಿ ಶ್ರೀರಾಮರ ಕರುಣೆಯ ನೋಡಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.